ಕೆಫೆ ಓನರ್ ಆಗಿ ಏನ್ ರಿವ್ಯೂ ಕೊಡಕ್ ಇಷ್ಟ?
ಹೈಜೆನಿಕ್ ಆಗಿ ಮೇಂಟೈನ್ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ ಫುಡ್ ಎಲ್ಲ. ಯಾವುದೇ ರೀತಿಯ ಕಂಪ್ಲೇಂಟ್ಸ್ ಇಲ್ಲ.
ಏನ್ ತಿಂತಾ ಇದ್ದೀರಾ?
ಸರ್ವಿಸ್ ಚೆನ್ನಾಗಿದೆ. 10 out of 10, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಟೇಸ್ಟ್ ಎಲ್ಲ.
ಓಕೆ.
ಒಂದು ಟಿಪಿಕಲ್ಲಿ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ತಿನ್ನಂಗಿದೆ, ತುಂಬಾ ಚೆನ್ನಾಗಿದೆ. ಆಲ್ the best ಆಗಿದೆ. ಸರ್ವಿಸ್ ಬೇಗ ಕೊಡ್ತಾ ಇದ್ದಾರೆ. Very good, all the best. ಹಿಂಗೆ ಚೆನ್ನಾಗಿ.
ರಿವ್ಯೂ ತುಂಬಾ ಚೆನ್ನಾಗಿದೆ. ಸೂಪರ್ ಆಗಿದೆ. ಹೇಗನ್ನಿಸ್ತು ಈಗ? ಎಲ್ಲರನ್ನ ಕೇಳಿದೆ, ಮೈಕ್ ಹತ್ರ ಇಟ್ಕೊ.
ಖುಷಿ ಆಯ್ತು.
ಖುಷಿ ಆಯ್ತು. ಅಪ್ಪ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಏನ್ ಮಾಡ್ತೀಯಾ?
ಸರಿ.
ಹೇಳ್ತೀಯ ಅವ್ರಿಗೆ?
ಹೇಳ್ತೀನಿ, ಸರಿ.
ಹೇಳ್ತೀಯಾ?
ಮಾಡಿಸ್ತೀನಿ.
ಪಕ್ಕ ನೀವು?
ನಾನು ಕ್ಯಾಪ್ಟನ್, ರೆಸ್ಟೋರೆಂಟ್ ಕ್ಯಾಪ್ಟನ್.
ಕ್ಯಾಪ್ಟನ್ ಇಲ್ಲಿ ಹುಣಸೂರಲ್ಲಿ ಅಂತ ಹೇಳಿದ್ರೆ ಒಂದೇ ಒಂದು ಹೋಟೆಲ್ ಇದ್ದಿದ್ದು ಹುಣಸೂರು ಟಿಫಾನೀಸ್ ಹೋಟೆಲ್ ಅಂತ ಹೇಳಿದ್ರೆ ಇದು ಸಣ್ಣ ಪುಟ್ಟ ಹೋಟೆಲ್ಗಳು ಇತ್ತು. ಬಟ್ ಈ ತರ ಒಂದು ಇದ್ರಲ್ಲಿ ಇದ್ದಿದ್ದು ಹುಣಸೂರು ಟಿಫಾನೀಸ್ ಒಂದೇನೆ. ಅದರಲ್ಲಿ ನಾರ್ತ್ ಇಂಡಿಯನ್, ಚೈನೀಸ್ ಇದೆಲ್ಲ ಯಾವ್ದು ಇತ್ತಿಲ್ಲ. ಸೌತ್ ಇಂಡಿಯನ್ ಮಾತ್ರ. ಚೈನೀಸ್, ನಾರ್ತ್ ಇಂಡಿಯನ್ ಈ ತರದ್ ಯಾವ್ದು ಇರ್ಲಿಲ್ಲ. ಇವಾಗ ನೋಡೋಣ. ಶ್ರೀಕೃಷ್ಣ ಗ್ರ್ಯಾಂಡ್ ಹೇಗಿದೆ ಗುರುಗಳ? ಹೇಗಿದೆ? ತಿಂಡಿ ತಿಂದ್ರಾ? ಹೌದಾ ಹೌದಾ? ಹೇಗಿದೆ ಟೇಸ್ಟ್ ಎಲ್ಲ?
ಬಾತು ಸೂಪರ್ ಆಗದೆ.
ಬಾತು ಬೇರೆ
ಬೆಲ್ಲದ್ದು ಕೇಸರಿ ಬಾತ್ ಮಾಡವ್ರೆ, ಅದು ಚೆನ್ನಾಗದೆ. ಕಾಫಿ, ಟೀ ಎಲ್ಲ ಸೂಪರ್ ಆಗೈತೆ.
ತುಪ್ಪ ಜೊತೆಗೆನಾ? ಇವರು ನಮ್ಮ ಡ್ರೈವರ್. ನೋಡೋಣ, ಅವ್ರು ಹೇಳಿಲ್ಲ, ಇಲ್ಲ, ಮಾಡಿಲ್ಲ. ಗೈಸ್, ಇಲ್ಲಿ ಹೊರಗಡೆ ಟೀ ಕಾಫಿಗೆಲ್ಲ ಕೂತು ಇಲ್ಲ ತಿಂಡಿ ತಿನ್ನಕ್ ಹೊರಗಡೆ ಕೂರೋದಂತವ್ರು ಇದ್ರೆ ಕೂರ್ಬೋದು. ಇಲ್ಲಿ ಟೀ ಕೌಂಟರ್, ಜ್ಯೂಸ್ ಕೌಂಟರ್ ಇಲ್ಲೇನೆ ಹಾಕಿದ್ದಾರೆ. ಜೊತೆಗೆ ನಮಸ್ಕಾರ. ಮತ್ತೆ ಇದು ನೀವೆಲ್ಲ ಸ್ಟಾರ್ಟ್ ಮಾಡಿದ್ರಾ?
ಹೌದು ಹೌದು, ಇವತ್ತು ಓಪನಿಂಗ್ ಸರ್.
ಇವತ್ತು ಓಪನಿಂಗ್ ಮಾಡ್ತಾ ಇದ್ದೀರಾ? ಹೇಳದೆ ಇವತ್ತು open ಮಾಡಿದ್ದಾರೆ.
ಇವತ್ತು ಓಪನಿಂಗ್.
ಈ ತರ ಒಂದು ಥಾಟ್ ಬರಕ್ ಕಾರಣ?
ಸರ್, ಇಲ್ಲ, ಹುಣಸೂರಲ್ಲಿ ಒಂದು ಹೋಟ್ಲು ಬೇಕಾಗಿತ್ತು ಈ ತರ, ಅದಕ್ಕೋಸ್ಕರ ಮಾಡಿದ್ರು.
ಟಿಫಾನಿಸ್ ಒಂದ್ ಬಿಟ್ರೆ ಬೇರೆ ಯಾವ್ದು ಇರ್ಲಿಲ್ಲ.
ಟಿಫಾನೀಸ್ ಅದು ಚೆನ್ನಾಗಿದೆ.
ಅದ್ರಲ್ಲೂ ಟಿಫಾನೀಸ್ ಅಲ್ಲಿ ಅಂದ್ರೆ ನಮಗೆ ಈ ನಾರ್ತ್ ಇಂಡಿಯನ್, ಚೈನೀಸ್ ಆ ತರದ್ ಯಾವ್ದು ಇಲ್ಲ.
ಅಲ್ಲ, ಇದೆ, ಅವರು ಮಾಡ್ತಾರೆ. ಅದು ಬಸ್ ಸ್ಟ್ಯಾಂಡ್ ಪಕ್ಕ ಅವರು ಚೆನ್ನಾಗ್ ಮಾಡ್ತಾರೆ.
ಕಮ್ಮಿ, ತುಂಬಾ ಕಮ್ಮಿ ಅದು. ಇಲ್ಲ, ವೆಜ್ ಅಲ್ಲಿ ಮಾಡ್ತಾರೆ. ವೆಜ್ ಅಲ್ಲಿ ಅದೊಂದೇ ಹುಣಸೂರಲ್ಲಿ ನಡೀತಾ ಇರೋದು.
ನಡೀತಾ ಇರೋದು.
ಬಟ್ ಅದೇನೆ ಈಗ ನಾರ್ತ್ ಇಂಡಿಯನ್, ಚೈನೀಸ್ ಎಲ್ಲ ಇದ್ ಮಾಡುವಾಗ
ನಾವು ಹೊಸದಾಗಿ ಒಂದ್ ಈ ತರ ಮಾಡಿದ್ವಿ. ಎಲ್ಲ ಶೆಫ್ಸ್ ಎಲ್ಲ ಮೈಸೂರು ಆ ಕಡೆ ಸರ್, ಎಲ್ಲ ಬೆಂಗಳೂರು ಒಳ್ಳೊಳ್ಳೆ ಹೋಟ್ಲಲ್ಲಿ ಮಾಡಿರೋರ್ನ ಕರ್ಕೊಂಡ್ ಬಂದಿದೀವಿ. ಚೆನ್ನಾಗ್ ಮಾಡ್ತಾ ಇದ್ದಾರೆ. ಇವತ್ತು ಓಪನಿಂಗ್ ಚೆನ್ನಾಗಿ ಹೇಳ್ಬೇಕು.
ಇವರು ತಾಯಿನಾ? ನಮಸ್ಕಾರ ಅಮ್ಮ. ನಮಸ್ಕಾರ. ತಗೊಳ್ಳಿ.
ಜಾಹ್ನವಿ.
ಮಗಳ?
ಜಾಹ್ನವಿ.
ಜಾಹ್ನವಿ. ನಾನು ಅವ್ರ ವೈಫ್ ದೀಪ್ತಿ.
ಬ್ರೋ ಇದ್ದಾರೆ ಇಲ್ಲಿ.
ಹೇಳಿ ಹೇಳಿ.
ಅದೇ ಈಗ ಇನ್ಚಾರ್ಜ್ ನಿಮ್ದೇನಾ?
ಇಲ್ಲ ಇಲ್ಲ, ಇನ್ಚಾರ್ಜ್ ಇವ್ರದೇನೆ.
ಇವ್ರ್ದೇ.
ಎಲ್ಲ ನಿಂತು ಮಾಡಿರೋದು ಇವರು ಅಂತ ಹೇಳ್ತಾ ಇದ್ದಾಳೆ ಪಾಪು. ತುಂಬಾ ಜನ ಕಸ್ಟಮರ್ಸ್ ಆಲ್ರೆಡಿ ಇದ್ದಾರೆ. ಇವತ್ತು ಓಪನ್ ಆಗಿರೋದು. ನೋಡೋಣ ಒಬ್ಬೊಬ್ರದ್ದು. ಸರ್, ಊಟ ಆಯ್ತಾ? ತಿಂಡಿ ತಿಂದ್ರ? ಹೇಗಿದೆ ಸರ್ ತಿಂಡಿ?
ಚೆನ್ನಾಗಿದೆ.
ಚೆನ್ನಾಗಿದೆ. ಏನ್ ತಿಂದ್ರಿ ಸರ್?
ರೈಸ್ ಬಾತು.
ರೈಸ್ ಬಾತು.
ಆಮೇಲೆ ಎಂತ ಕೇಸರಿ ಬಾತು.
ಕೇಸರಿ ಬೆಲ್ಲದ್ದು. ಹೇಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆ. ಫಾರ್ಮಾಲಿಟಿ ಹೇಳ್ತಾ ಇದೀರಾ ಇಲ್ಲ ನಿಜವಾಗ್ಲೂ ಹಾ.
ಚೆನ್ನಾಗಿದೆ? ಕ್ಲೀನಿಂಗ್ ತುಂಬಾ ಚೆನ್ನಾಗಿದೆ. ಹಂಗೆ ಮೇಂಟೈನ್ ಮಾಡ್ಬೇಕಷ್ಟೇ.
ನಮ್ಮ ಹೋಟೆಲ್ ಓನರ್ ಏನ್ ಹೇಳ್ತೀಯಮ್ಮ? ಮಾಡಿದೀರಾ?
ಕ್ಲೀನ್ನೆಸ್ ಎಲ್ಲ ಇದೆ, ತುಂಬಾ ಕ್ಲೀನ್ನೆಸ್ ಮೇಂಟೈನ್ ಮಾಡ್ತಿದೀವಿ.
ಹೇಳು, ಎಲ್ಲರನ್ನು ಬರಕ್ ಹೇಳು ಹೋಟೆಲ್ಗೆ.
ಅದೇ pure Pure veg.
Pure veg, North Indian ಇದೆ, ಚೈನೀಸ್ ಇದೆ, ಏನ್ ಬೇಕಾದ್ರೂ ಸಿಗುತ್ತೆ ಅಲ್ವಾ?
ಚೈನೀಸ್ ಇದೆ, ಮೇನ್ಲಿ ಡಿಸಿಪ್ಲಿನ್ ಮತ್ತೆ ಕ್ಲೀನ್.
ನೀನೇ ನೋಡ್ಕೊಳ್ತೀಯ ಹೋಟೆಲ್? ಹೋಟ್ಲಿಗೆ ಈಗ ಬಂದಾಗ ನೀನ್ ಇರ್ತೀಯಾ?
ಹಾ.
ಸ್ಕೂಲ್ ಹೋಗಲ್ವಾ?
ಸ್ಕೂಲ್ಗೆ ಹೋಗ್ತೀನಿ, ರಜಾ ಹಾಕೊಂಡಿದ್ದೀನಿ ನಾಳೆ.
ನಾಳೆ ರಾಜನಾ? ಯಾಕೆ?
ಹೋಟ್ಲಲ್ಲಿ ಇರಕ್ಕೆ.
ಹೋಟೆಲ್ ಇರಕ್ಕೆ. ಎಸ್, ಇವತ್ತು ನಾಳೆ ಬಂದ್ರೆ ನೋಡಿ ಇವರು ಹೋಟೆಲ್ ಇರ್ತಾರೆ. ಬಂದು ಇವ್ರನ್ನ ಮೀಟ್ ಆಗಿ. ಹೆಸರೇನ್ ಹೇಳ್ದೆ? ಜಾಹ್ನವಿ ಅಲ್ವಾ? ಜಾಹ್ನವಿ. ಜಾಹ್ನವಿನ ಜ್ಞಾನವಿನ?
ಜಾಹ್ನವಿ.
ಜಾಹ್ನವಿ. ಈಗ ತುಂಬಾ ಖುಷಿಯಾಗಿದ್ದಾಳೆ, ಅವರ ಅಪ್ಪ ಹೋಟೆಲ್ ಓಪನ್ ಮಾಡಿರೋದು. ಈಗ ಇನ್ನು ಕಸ್ಟಮರ್ಸ್ ಇದ್ದಾರೆ, ನೋಡೋಣ, ಎಲ್ಲರನ್ನ ಕೇಳಿ ನೋಡೋಣ.
ಅಂಕಲ್, ರಿವ್ಯೂ.
ಸರ್, ಒಂದು ಚಿಕ್ಕದೊಂದು ರಿವ್ಯೂ.
ತುಂಬಾ ಸೂಪರ್.
ಹೌದಾ?
ಎಲ್ಲ ಐಟಮ್ ಸೂಪರ್ ಆಗಿದೆ.
ಏನು?
ಎಲ್ಲ ಬಂದು ದಯವಿಟ್ಟು ವಿಸಿಟ್ ಮಾಡಿ.
ಓಕೆ.
ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಏನ್ ತಿಂತಾ ಇದ್ದೀರಾ?
ಹಾ, ಕ್ಲೀನಿನೆಸ್.
ಸರ್, ನಿಮ್ದು ತಿಂಡಿ ಆಯ್ತಾ?
ಆಯ್ತು ಸರ್.
ಏನ್ ತಿಂದ್ರಿ ಸರ್?
ಚೆನ್ನಾಗಿದೆ. ನಾನು ಇಡ್ಲಿ ಸಾಂಬಾರ್ ತಿಂದೆ, ತುಂಬಾ ಚೆನ್ನಾಗಿದೆ.
ಓಕೆ, ಮತ್ತೆ ಬರ್ತೀರಾ? ಮತ್ತೆ ಬರ್ತೀರಾ?
ಮಾಮೂಲಿ ತಂದೆ ಡೈಲಿ ಬರ್ತೀವಿ.
ಚೆನ್ನಾಗಿದೆ, ರೈಸ್ ಬಾತ್ ತಿಂತೀವಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ಬರ್ತೀವಿ ನೆಕ್ಸ್ಟ್ ಟೈಮ್ ಇಲ್ಲಿಗೆ.
ಓಕೆ.
ಏನಪ್ಪ?
ರಿವ್ಯೂ ಚೆನ್ನಾಗಿದೆ.
ಒಳ್ಳೆ ಸೂಪರ್ ಆಗಿದೆ.
ಕ್ಲೀನ್ನೆಸ್ ಎಲ್ಲ ಐತಾ? ಕ್ಲೀನ್ನೆಸ್ ಎಲ್ಲ ಐತಾ?
தமிழ் தமிழா எப்படி இருக்கு? நல்லா இருக்கு. நல்லா இருக்கு. இப்பதான் சாப்பிடுறீங்களா? கன்னடா. ಏನ್ ಬ್ರೋ ಹೇಳಿ,
ಚೆನ್ನಾಗಿದೆ.
ಏನ್ ತಿಂದ್ರಿ ಇವರು?
ನಾವು ಇಡ್ಲಿ ಸಾಂಬಾರ್.
ಇಡ್ಲಿ ಸಾಂಬಾರು ಚೆನ್ನಾಗಿದೆ. ಫಾರ್ಮಾಲಿಟಿ ಹೇಳ್ತಾ ಇರೋದಾ ಇಲ್ಲ?
ಹೇಳ್ತಾರೆ ಕೇಳು.
ಏನ್ ಮೇಡಮ್, ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಸೂಪರ್ ಆಗಿದೆ.
ಎಷ್ಟು?
ಚೆನ್ನಾಗಿದೆ.
ಡಿಸಿಪ್ಲಿನ್?
ಎಲ್ಲ ಚೆನ್ನಾಗಿದೆ ಮೇಡಮ್, ಆಲ್ the best, ಚೆನ್ನಾಗಿದೆ.
ಪುನಃ ಬರ್ತೀರಾ?
ಯಾ, ಖಂಡಿತ.
ನಾವು ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ನಾವು ಬಿಸಿಬೇಳೆ ಬಾತ್ ತಿಂದ್ವಿ.
ಏನ್ ತಿಂದ್ರಿ ಮೇಡಮ್ ನೀವು? ಬಿಸಿಬೇಳೆ.
ತುಂಬಾ ಚೆನ್ನಾಗಿದೆ.
ರಿವ್ಯೂ ತುಂಬಾ ಚೆನ್ನಾಗಿದೆ, ಟೇಸ್ಟಿ ಆಗಿದೆ, ಟೇಸ್ಟಿ ಆಗಿದೆ, ಚೆನ್ನಾಗಿದೆ. ಕಂಗ್ರಾಟ್ಸ್.
ಹೇಗನ್ನಿಸ್ತು ಈಗ? ಎಲ್ಲರನ್ನ ಕೇಳಿದೆ, ಮೈಕ್ ಹತ್ರ ಹಿಡ್ಕೊಂಡು.
ಖುಷಿ ಆಯ್ತು.
ಖುಷಿ ಆಯ್ತು. ಇದೇ ತರ ಸರ್ವಿಸ್ ಕೊಡ್ತೀರಾ? ಅಪ್ಪ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಸರ್ವಿಸ್ ಅಲ್ಲಿ, ಸರ್ವಿಸ್ ಕೊಡೋರಲ್ಲಿ ನಿಮ್ಮ ಅಪ್ಪ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಏನ್ ಮಾಡ್ತೀಯಾ? ಹೇಳ್ತೀಯ ಅವ್ರಿಗೆ?
ಹೇಳ್ತೀನಿ, ಸರಿ ಮಾಡಿಸ್ತೀನಿ.
ಹೇಳ್ತೀಯಾ? ಪಕ್ಕ?
ಪಕ್ಕ.
ಓಕೆ.
ನಾನು ಕ್ಯಾಪ್ಟನ್, ರೆಸ್ಟೋರೆಂಟ್ ಕ್ಯಾಪ್ಟನ್.
ಕ್ಯಾಪ್ಟನ್ ಇಲ್ಲಿ. ಎಲ್ಲಿಯವರು ಸರ್?
ನಾನು ಮೈಸೂರು ನೇಟಿವ್.
ಮೈಸೂರು ನೇಟಿವ್. ಮುಂಚೆ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಮೈಸೂರು ತುಂಬಾ ಕಡೆ ಮಾಡಿದ್ದೀನಿ.
ಮೈಸೂರಲ್ಲ?
ತುಂಬಾ ಕಡೆ.
ಓಕೆ, ವೆಜ್ ಅಲ್ಲೇ?
ವೆಜ್, ನಾನ್ ವೆಜ್, ರೆಸಾರ್ಟ್ಸ್ ಎಲ್ಲ ಮಾಡಿದ್ದೀನಿ.
ಎಲ್ಲ ಮಾಡಿದ್ದೀರಾ. ಅಂದ್ರೆ ಒಳ್ಳೆ ಎಕ್ಸ್ಪೀರಿಯನ್ಸ್. ಎಷ್ಟು ವರ್ಷ ಇದೆ?
12 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಸರ್.
ಓಕೆ ಸರ್, ನಿಮ್ದು ನೀವು ತಿಂಡಿ ಮಾಡಿದ್ರ?
ಇಲ್ಲ, ಈಗ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ.
ತಗೊಂಡ್ ಹೋಗ್ತಾ ಇದೀವಿ.
ಓಕೆ, ಅಟ್ಮಾಸ್ಫಿಯರ್ ಹೇಗಿದೆ, ಫೀಲಿಂಗ್ ಹೇಗಿದೆ ಇಲ್ಲಿ?
ಸೂಪರ್ ಆಂಬಿಯನ್ಸ್ ಸೂಪರ್ ಆಗಿದೆ.
ಆಂಬಿಯನ್ಸ್ ಚೆನ್ನಾಗಿದೆ.
ಎಲ್ಲ ಹೊರಗಡೆ ಇರೋನೆ.
ಎಲ್ಲ ಮೈಸೂರು.
ಎಲ್ಲ ಮೈಸೂರು ಹೊರಗಡೆ, ಮೈಸೂರು.
ಓಕೆ, ಎಷ್ಟು ಜನ ಇದ್ದಾರೆ ಸರ್?
ಒಂದ್ 10 ಜನ ಇದಾರೆ, ಬರ್ತಾರೆ, ಪಿಕಪ್ ಆಯ್ತಾರೆ.
ಓಕೆ, ಈಗ ನಾನು ತಿಂಡಿ ತಿನ್ನಕ್ ಕೂತಿದ್ದೀನಿ. ಇಡ್ಲಿ ವಡೆ ಸಾಂಬಾರ್ ಹೇಳಿದ್ದೀನಿ, ನೋಡೋಣ. ನೋಡ್ಬಿಟ್ಟು ಜಿನಿಯನ್ ಏನಿದೆ ರಿವ್ಯೂ ಹೇಳ್ತೀನಿ ನಾನು. ಜಿನಿಯನ್ ಆಗಿ ಏನ್ ಬರುತ್ತೆ ಅದನ್ನ ಹೇಳ್ತೀನಿ, ನೋಡೋಣ. Guys, Sri Krishna Grand Hotel pure veg, ಶುದ್ಧ ಸಸ್ಯಾಹಾರಿ, South Indian, North Indian, Chinese cafe.
ತುಂಬಾ ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಹೈಜಿನಿಕ್ ಆಗಿದೆ, ಸರ್ವಿಸ್ ಬೇಗ ಕೊಡ್ತಾ ಇದ್ದಾರೆ. Very good, all the best. ಹಿಂಗೆ ಚೆನ್ನಾಗಿ.
ಚೆನ್ನಾಗಿದೆ. ಚೆನ್ನಾಗಿದೆ. ನಿಜ.
ತುಂಬಾ ಚೆನ್ನಾಗಿದೆ. ಆಲ್ the best. ನಮ್ ಬ್ರದರ್ದೇ ಹೋಟ್ಲು. ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಆಗಿದೆ. ಎಲ್ಲ ಹೈಜೆನಿಕ್ ಆಗಿ ಮೇಂಟೈನ್ ಮಾಡ್ತಾರೆ. ಇದೇ ತರ ಮಾಡಿದ್ರೆ ಇನ್ನೂ ಚೆನ್ನಾಗಿದೆ.
ಗೈಸ್, ಇಲ್ಲೊಂದು ನಾಲ್ಕು ಜನ ನಮ್ಮ ಮಲ್ಲು ಬ್ರೋಸ್ ಇದ್ದಾರೆ. ನೋಡೋಣ, ಅವ್ರನ್ನ ರಿವ್ಯೂ ಕೇಳೋಣ ಹೇಗೆ ಏನು ಅನ್ನೋದು. ಬ್ರೋ ನಮಸ್ತೆ.
ನಮಸ್ತೆ.
എങ്ങനെയുണ്ട്?
ಫುಡ್
ഫുഡ് എല്ലാം പൊളിയല്ലേ? എടാ, പ്രശ്നമായി തോന്നിയത് എന്തെങ്കിലും? ഒന്നുമില്ല. ഇവിടെ എന്നാ എവിടെയും ദോശയാ? എന്ത് എങ്ങനെയുണ്ട്?
അടിപൊളിയാ.
ഓക്കെ, എവിടെ?
ഒന്നും പറയാനില്ല, അടിപൊളി.
ശരിക്കും ജിനിയൻ ആയിട്ടുള്ളതാ?
ടേസ്റ്റും ഉണ്ട്, അടിപൊളിയാ.
സർവീസ് കുറച്ച് ലേറ്റ് ആയി തോന്നിയോ?
ഫസ്റ്റ് അല്ലേ?
ആദ്യത്തെ ദിവസം ആയതുകൊണ്ട്. ಈಗ ಒಂದು ಕೆಫೆ ಓನರ್ ಆಗಿ ಏನ್ ರಿವ್ಯೂ ಕೊಡಕ್ಕೆ ಇಷ್ಟ?
ಹೈಜೆನಿಕ್ ಆಗಿ ಮೇಂಟೈನ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಫುಡ್ ಎಲ್ಲ. ಯಾವುದೇ ರೀತಿಯ ಕಂಪ್ಲೇಂಟ್ಸ್ ಇಲ್ಲ.
ಈಗ ಏನ್ ತಿಂತಾ ಇದ್ದೀರಾ?
ಸರ್ವಿಸ್ ಚೆನ್ನಾಗಿದೆ.
ಏನ್ ತಿಂತಾ ಇದೀರಾ?
ನಾನು ಕೇಸರಿ ಬಾತು ಮತ್ತೆ ಉಪ್ಪಿಟ್ಟು.
ಈಗ ಜಿನ್ಯನ್ ರಿವ್ಯೂ ಕೊಡೋದ್ರೆ 10 out of
10 out of 10. ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಟೇಸ್ಟ್ ಟೇಸ್ಟ್ ವೈಸ್ ಏನು ಮಾತಾಡಂಗಿಲ್ಲ.
ಟೇಸ್ಟ್ ಓಕೆ, ನಿಮ್ದೇ ಕೆಫೆ ಇಟ್ಕೊಂಡು ಬೇರೆ ಹೋಟೆಲ್ಗೆ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದೀರಾ.
ತುಂಬಾ ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದಾಗ್ಬೇಕಲ್ವಾ?
ತುಂಬಾ ಚೆನ್ನಾಗಿದೆ ಟೇಸ್ಟ್ ಎಲ್ಲ.
ಓಕೆ,
ಒಂದು ಟಿಪಿಕಲ್ಲಿ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ತಿನ್ನಂಗಿದೆ, ತುಂಬಾ ಚೆನ್ನಾಗಿದೆ. All the best. ಇದೇ ತರ ಮೇಂಟೈನ್ ಮಾಡಿ.
ಹುಣಸೂರಲ್ಲಿ ಬೇರೆ ಕಡೆ ಎಲ್ಲಾದ್ರೂ ಈ ತರ ಟೇಸ್ಟ್ ಇದೆಯಾ?
ಇಲ್ಲ ಇಲ್ಲ, ನಮ್ಗೆ ಬ್ರೇಕ್ಫಾಸ್ಟ್ ಗೆ ಯಾವಾಗ್ಲೂ ಪ್ರಾಬ್ಲಮ್ ಆಗ್ತಾ ಇತ್ತು ಹುಣಸೂರಲ್ಲಿ. ಇಷ್ಟು ಟೇಸ್ಟಿಯಾಗಿ ಯಾವ್ದು ಇರ್ಲಿಲ್ಲ, ತುಂಬಾ ಚೆನ್ನಾಗಿದೆ.
ಓಕೆ, ಇನ್ನು ನಾರ್ತ್ ಇಂಡಿಯನ್ ಚೈನೀಸು ಟೇಸ್ಟ್ ಮಾಡ್ಬೇಕು,
ನಾವು ಬರ್ತೀವಿ, ಅದಕ್ಕೊಂದ್ಸಲಿ ಬಂದು ಟೇಸ್ಟ್ ಮಾಡ್ತೀವಿ.
ಅದೊಂದ್ಸಲ ಮಾಡೋಣ. ಆಗ
ಈವ್ನಿಂಗ್ ಬಂದ್ಬಿಡಿ, ಈವ್ನಿಂಗ್ ಬಂದ್ಬಿಡಿ.
ಇವಾಗ ಸೌತ್ ಇಂಡಿಯನ್ ನಡೀತಾ ಇದೆ, ಸೌತ್ ಇಂಡಿಯನ್ ನೋಡಿದೀವಿ. ನೆಕ್ಸ್ಟ್ ಈಗ ನಾರ್ತ್ ಇಂಡಿಯನ್ ಚೈನೀಸು ಏನು ಅನ್ನೋದನ್ನ ರಿವ್ಯೂ ಕೊಡೋಣ.
ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ, ನಿಜ
ಹೇಳ್ತಿದ್ರೆ ನಿಜಾನ? ಬಿಸಿ ಕ್ಲೀನ್ನೆಸ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಏನ್ ತಿಂದ್ರಿ?
ಸೆಟ್ ದೋಸೆ.
ಆಯ್ತಾ?
ದೋಸೆ ಎಲ್ಲ
ಏನ್ ತಗೊಂಡ್ರಿ ದೋಸೆ?
ಮಸಾಲೆ ದೋಸೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇನ್ನು ಏನಕ್ಕೆ ಕೊಟ್ಟಿಲ್ಲ?
ಹಾ, ಎನಿ ಟೈಮ್ ಕೊಡೋಣ ನೆಕ್ಸ್ಟ್.
ಇನ್ನು ಕ್ಲೀನ್ನೆಸ್ ಎಲ್ಲ ನೋಡ್ಕೊಂಡು ಕೊಡ್ತೀನಿ.
ಹಾ.
ಹೇಳಿ, ಹೆಂಗಿದೆ?
ತುಂಬಾ ಚೆನ್ನಾಗಿದೆ ಟೇಸ್ಟ್
ಕ್ಲೀನ್ನೆಸ್ ಎಲ್ಲ ಹೇಗಿದೆ?
ಎಲ್ಲ ನೀಟಾಗಿದೆ, ಎಲ್ಲ ಚೆನ್ನಾಗಿದೆ.
10ಗೆ ಎಷ್ಟು ಕೊಡ್ತೀರಾ? 10ಗೆ ಎಷ್ಟು ಕೊಡ್ತೀರಾ?
10.
ಚೆನ್ನಾಗ್ ಕೊಡ್ತೀರಾ? ನೀವು?
10ಗೆ 11.
Thank you. ಹೆಂಗಿದೆ?
ಚೆನ್ನಾಗಿದೆ,
ನೀನ್ ಹೇಳಲ್ವಾ? ನೀನ್ ಹೇಳಲ್ವಾ?
ಸೂಪರ್ ಅನ್ಬಿಡು.
ಹಾಯ್ ಅನ್ನು.
ಸೂಪರ್.
Thank you.
S, ನಾನು ತಗೊಂಡಿದ್ದೀವಿ ಇಡ್ಲಿ ಸಾಂಬಾರು. ಇಲ್ಲಿ ಜೊತೆಗೆ ಇಬ್ರು ಬ್ರೋಸ್ ನನ್ ಜೊತೆ ಕೂತಿದ್ದಾರೆ. ಏನ್ ತಿಂತಾ ಇದೀರಾ ಬ್ರೋ?
ರೈಸ್ ಬಾತ್ ತಿಂತಾ ಇದ್ದೀನಿ.
ರೈಸ್ ಬಾತ್. ಇಲ್ಲಿ
ಮಿನಿ ಮಸಾಲೆ ತಿಂತಾ ಇದೀನಿ. ಇಡ್ಲಿ ಸಾಂಬಾರ್ ಆಯ್ತು ಒಂದ್ ರೌಂಡ್.
ಇಡ್ಲಿ ಸಾಂಬಾರ್ ಆಯ್ತು, ಇಡ್ಲಿ ವಡೆ ಸಾಂಬಾರು. ಏನ್ ಅನಿಸ್ತಾ ಇದೆ ಜಿನ್ಯನ್ ಆಗಿ?
ಎಲ್ಲ ತುಂಬಾ ಚೆನ್ನಾಗಿದೆ. ಇಲ್ಲ, ಫಸ್ಟ್ ಟ್ರೈ, ಬಟ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ
ಸಾಂಬಾರು ಅಷ್ಟೇ ಚೆನ್ನಾಗಿದೆ, ಒಂಥರ
ಹಿಂಗೆ ಟೇಸ್ಟ್
ಟೇಸ್ಟ್.
ಸ್ವೀಟಿಶ್ ಫ್ಲೇವರ್ ಇದೆ.
ಇಷ್ಟೇ ಮೈಂಟೈನ್ ಮಾಡಿದ್ರೆ ಸಾಕು ಅಂತೀರಾ?
ಸಾಕ್ ಸಾಕ್ ಸಾಕ್. ಹುಣಸೂರ್ ಲೆವೆಲ್ಗೆ A+.
ಇದೇ ತರ ಹೌದಾ?
ಚೆನ್ನಾಗಿದೆ.
ಓಕೆ, ಅವಾಗ್ಲೇ ಏನೋ ಹೇಳ್ತಾ ಇದ್ರಿ ಇನ್ನೊಂದ್ ವೀಕ್ ಇಲ್ಲೇನೆ ಅಂತ.
ಹಾ, ಹೌದು
ನಮ್ಮ ಹುಡುಗನ್ ಟೇಸ್ಟ್ ಇಷ್ಟ ಆಯ್ತು, ಅದಕ್ಕೆ ಒಂದ್ ವೀಕ್ ಇಲ್ಲೇ ಫುಲ್ ಬ್ರೇಕ್ಫಾಸ್ಟ್ ಅಂತ ಹೇಳ್ತಾರೆ.
ಅದನ್ನೇ ಕೇಳಿಸ್ಕೊಂಡೆ, ಅದಕ್ಕೆ ಕೇಳಿದೆ ರಿವ್ಯೂ ಏನಂತ.
ಹೌದೌದು,
ಓಕೆ, ಇಡ್ಲಿ ಸಾಂಬಾರು ಜಿನ್ಯನ್ ಆಗಿ ಹೇಳ್ಬೇಕು ಅಂದ್ರೆ ಟೇಸ್ಟ್ ಓಕೆ, 10 out of 10 ಅಂತಾನೆ ಹೇಳ್ಬೋದು. ಏನಂತೀರಾ?
ಸೂಪರ್ ಟೇಸ್ಟ್ ಮಾತ್ರ A+, ತುಂಬಾ ಚೆನ್ನಾಗಿದೆ.
ದೋಸೆ ಎಲ್ಲ ಓಕೆನಾ?
ಇಲ್ಲ, ಚೆನ್ನಾಗಿದೆ.
ಏನು ಮಸಾಲೆ ದೋಸೆ, ಮಿನಿ ಮಸಾಲೆ ಓಕೆ.
ಎಸ್, ಮಿನಿ ಮಸಾಲೆ.
ಎಲ್ಲಾರ್ದು ರಿವ್ಯೂ ಅದೇನೆ, ಟೇಸ್ಟ್ ಓಕೆ. ಹಾಗೆ ಫಾರ್ಮಾಲಿಟಿಗೆ ಹೇಳ್ತಾ ಇದ್ರೆ ಅಂತಿಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗೇ ಇದೆ, ಏನ್ ತೊಂದ್ರೆ ಇಲ್ಲ. ಓಕೆ ಬ್ರೋಸ್, thank you. ನಿಮ್ಮ ಹೆಸರು?
Thank you.
Sumanth Sumanth.
Suman, Shashank.
Shashank.
ಜಿನ್ಯನ್ ಆಗಿ ಎಲ್ಲ ಓಕೆನೆ ಈಗ? ಸರ್ವಿಸು ಓಕೆ, ಆಮೇಲೆ ಅಟ್ಮಾಸ್ಫಿಯರ್ ಆಗ್ಲಿ, ಇಲ್ಲಿ ಆಂಬಿಯನ್ಸ್ ಆಗ್ಲಿ ಎಲ್ಲ ಓಕೆ, ಚೆನ್ನಾಗೇ ಇದೆ. ಬಂದು ಒಂದ್ಸಲ ಟ್ರೈ ಮಾಡಿ ಗೊತ್ತಾಗುತ್ತೆ.
ಹಂಗೈತೆ.
ಸಖತ್ತಾಗಿದೆ. ಡಿಸಿಪ್ಲಿನ್ ಆಯ್ತಾ? ಟೆನ್ನಿಗೆ ಎಷ್ಟು ಕೊಡ್ತೀಯಾ? ಟೆನ್ಗೆ ಎಷ್ಟು ಕೊಡ್ತೀಯಾ? 10. 10 ಕೊಡ್ತೀಯಾ?
ಇಡ್ಲಿ ವಡೆ.
ಏನ?
ಚೆನ್ನಾಯ್ತಾ?
ಹಾ, ಚೆನ್ನಾಗಿದೆ.
ಒಂದು ಪ್ಲೇಟ್ ಇಡ್ಲಿ ವಡೆ ನಾವು
ತಿಂಡಿ ಇಡ್ಲಿ ಸಾಂಬಾರು. ಆ ಇಡ್ಲಿ ಸಾಂಬಾರು ವಡೆ.
ಆಯ್ತಲ್ಲ, ತಿನ್ನೋದಕ್ಕೆ.
ಚೆನ್ನಾಗಿದೆ.
ಎಲ್ಲ ಸೂಪರ್ ಆಗಿದೆ. ಇದೇ ಟೇಸ್ಟ್ ಮೇಂಟೈನ್ ಮಾಡಿ, ಸಕ್ಸಸ್ ಆಗಿದೆ.
ಚೆನ್ನಾಗಿದ್ಯಾ?
ಸೂಪರ್.
ಟೆನ್ನಿಗೆ ಎಷ್ಟು ಕೊಡ್ತೀಯಾ?
ಟೈಮ್ ಕೊಡ್ತೀನಿ.
ನೀವು ಏನ್ ತಿಂದ್ರಿ ಇವಾಗ?
ಚೆನ್ನಾಗಿದೆ. ಇಡ್ಲಿ ಸಾಂಬಾರ್ ವಡೆ ಚೆನ್ನಾಗಿದೆ.
ವಡೆ ಹೆಂಗಿತ್ತು?
ಹಿಂಗೆ ಮೇಂಟೆನೆನ್ಸ್ ಕ್ಲೀನ್ನೆಸ್ ಮೇಂಟೈನ್ ಮಾಡಿ.
ವಡೆ ಹೆಂಗಿತ್ತು?
ಚೆನ್ನಾಗಿದೆ.
ಹೆಂಗೈತೆ?
ಮೇಡಮ್ ಚೆನ್ನಾಗಿದೆ, ತುಂಬಾ ಟೇಸ್ಟ್ ಇದೆ. ಸಾಂಬಾರ್ ಕೊಡಪ್ಪ, ತುಂಬಾ ಚೆನ್ನಾಗಿದೆ.
ಏನಂತ?
ಮಸಾಲೆ ದೋಸೆ ನಮ್ಮ ಮಗನ್ ಕೇಳಿ ಅವನ್ನ, ಅವನು ಚೂರು ಗ್ಲಾಸ್ ನೀರ್ ಕೊಡಮ್ಮ.
ಚೆನ್ನಾಗಿದ್ಯಾ? ಡಿಸಿಪ್ಲಿನ್ ಇದೆಯಾ? ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಿದಾರೆ ಎಲ್ಲರೂ.
ಸರ್ವಿಸ್ ಚೆನ್ನಾಗಿದೆ ಅಂತ ಹೇಳು.
ಸರ್ವಿಸ್ ಚೆನ್ನಾಗಿದ್ಯಾ?
ಅದೇ ಮೇನ್ ಬೇಕಾಗಿರೋದು.
ಟೆನ್ನಿಗೆ ಎಷ್ಟು ಕೊಡ್ತೀಯಾ?
ಈಗ ಟೇಸ್ಟ್ ಇದೆಲ್ಲ ಓಕೆ ಇದೆ. ಅಟ್ಮಾಸ್ಫಿಯರ್ ಆಗ್ಲಿ, ಇಲ್ಲಿ ಆಂಬಿಯನ್ಸ್ ಆಗ್ಲಿ, ಅದೇ ಏನಾಯ್ತು ಹೇಳ್ಬೋದು, ಏನು ಇಲ್ಲ ಸದ್ಯಕ್ಕೆ.
ಏನಾರ ಇದ್ರೆ ಹೇಳಿ ಸರ್, ಏನಾರ ಇದ್ರೆ ಹೇಳಿ.
ಅಟ್ಮಾಸ್ಫಿಯರ್ ಎಲ್ಲ ಚೆನ್ನಾಗಿದೆ. ಅದರ ಜೊತೆಗೆ ನಿಮ್ಮ ಮೊಮ್ಮಗಳನ್ನು ತುಂಬಾ ಇದ್ ಮಾಡ್ತಾ ಓಡಾಡ್ತಾ ಇದ್ದಾಳ.
ಹಾ, ಓಡಾಡ್ತಾ ಇದ್ದಾರ.
ನನಗನ್ಸುತ್ತೆ ಅವಳು ಸ್ಕೂಲ್ ಬಿಟ್ಟು ಇಲ್ಲೇ ಸೇರ್ಕೋತಾಳ ಅಂತ.
ಇಲ್ಲ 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 ಸರ್, ಅದು ಎಜುಕೇಶನ್ ಇದು ಮುಖ್ಯ ಅಲ್ಲ ಸರ್.
ಯಾವ್ದು ಇಷ್ಟ ನಿನಗೆ, ಸ್ಕೂಲಾ ಇಲ್ಲ ಇದಾ?
ಎರಡು.
ಒಂದ್ ಹೇಳ್ಬೇಕು, ಸ್ಕೂಲ್ ಸರ್, ಫಸ್ಟ್ ಸ್ಕೂಲು.
ಅದೇ ಫಸ್ಟ್ ಕಲಿ, ಆಮೇಲೆ ಇದನ್ನೇ ನೋಡ್ಕೋಬಹುದು.
ಇಲ್ಲಿ ಇದೀವಿ ನಾವು, ನೋಡ್ಕೊತಾನೆ ಮಗ ನೋಡ್ಕೊತಾನೆ.
ಹೋಟೆಲ್ ಮ್ಯಾನೇಜರ್
ಈ ವಿಚಾರದೆಲ್ಲ ಮಗ ನೋಡ್ಕೊತಾನೆ. ಇವತ್ತು ಸಂಡೇ ಅಲ್ವಾ, ಅದು ಸ್ವಲ್ಪ.
ಅದೇ ಇದೇ ತರ ಮೈಂಟೈನ್ ಮಾಡ್ಕೊಂಡು ಹೋಗಿ.
ಅಲ್ಲಿ ಇನ್ನೊಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ನಾನು.
Thank you.
ನನ್ ಜೊತೆ ಇವರು ನಮ್ಮ ಓನರ್,
ನಿಮ್ಮ ಓನರ್ ಅವರು? ಹೌದಾ?
ಕ್ಯಾಶಿಯರ್.
ಓನರ ಕ್ಯಾಶಿಯರ?
ಎರಡು ಓನರ್ ಹೇಳ್ತೀನಿ.
ಎರಡು ಎಲ್ಲ ಅವಳೇ ಹೇಳ್ತಾ ಇದ್ದಾಳಲ್ಲ.
ಎಲ್ಲ ಇವರೇ ಮಾಡೋದು ಅಲ್ಲಿ ಸಿಸ್ಟಮ್ ಅಲ್ಲಿ.
ಓಕೆ, ಎಲ್ಲ ಏನ್ ತೊಂದ್ರೆ ಇಲ್ಲ, ಎಲ್ಲ ಚೆನ್ನಾಗ್ ಮಾಡಿದಾರೆ. ಅವ್ರ ತಾಯಿ ಇದಾರೆ, ತಾಯಿ ಎಲ್ಲ ನೋಡ್ಕೊಳ್ತಾ ಇದಾರೆ. Okay okay bro, okay, thanks.
Thank you sir.
ತುಂಬಾ ಚೆನ್ನಾಗ್ ಮಾಡಿದೀರಾ, ಇದೇ ತರ ಮೈಂಟೈನ್ ಮಾಡ್ಕೊಂಡು ಹೋಗಿ.
ಜನಗಳೆಲ್ಲ ಬಂದು ಟೇಸ್ಟ್ ಮಾಡಿ ಹೇಳ್ಬೇಕು.
ನಮ್ಮಲ್ಲಿ ಅಷ್ಟೇನೆ, ಎಲ್ಲ ಬಂದು ಒಂದ್ಸಲ ಚೆಕ್ ಮಾಡ್ಲಿ, ಚೆಕ್ ಮಾಡಿ ನೋಡಿದ್ಮೇಲೆನೆ ಗೊತ್ತಾಗೋದು.
ಹಾ ಹೌದೌದು ಹೌದೌದು, ನಾವ್ ಹೇಳ್ತೀವಿ ಚೆನ್ನಾಗಿದೆ ನಮ್ಮ ಹೋಟ್ಲಲ್ವಾ, ಬಟ್ ಅವ್ರು ತಿಂದು ಹೇಳಿದ್ರೆ
ಅಲ್ಲ, ಈಗ 10 ಜನ ಬಂದಿದ್ರಲ್ಲಿ ಒಂದಿಬ್ರಿಗೆ ಸ್ವಲ್ಪ ಏನಾದ್ರು ಡಿಫಾಲ್ಟ್ ಇರ್ಬೋದು, ಒಂದೇ ಸಮ ಇರಲ್ಲ.
ಹೌದೌದು ಇರುತ್ತೆ ಇರುತ್ತೆ. ಐದು ಬೆರಳು ಒಂದೇ ಸಮ ಇರಲ್ಲ. ಬಟ್ ಜನ ಬಂದು ಹೇಳಿ ಏನ್ ಹೇಳ್ತಾರೆ ಅವ್ರ ಒಪಿನಿಯನ್.
ಅಂದ್ರೆ ಎಲ್ಲರಿಗೂ ಈಗ 10 ಜನರಲ್ಲಿ 10 ಜನಕ್ಕೆ ಒಂದೇ ಸಮ ಇದು ಇರುತ್ತೆ, ಟೇಸ್ಟ್ ಇದು ಇರುತ್ತೆ ಅಂತ ಹೇಳೋದು.
ಏನಾದ್ರೂ ಇದ್ರು ಬಂದು ತಿಂದವರಲ್ಲಿ ಸಣ್ಣ ಪುಟ್ಟ ತಪ್ಪಿದ್ರೆ ತಿದ್ಕೊಳ್ಳೋಣ, ತಿದ್ದಿ ಸರಿ ಮಾಡ್ತೀವಿ.
ಅಷ್ಟೇನೆ, ಏನ ಇದ್ರೆ ಹೇಳ್ಬಿಟ್ಟು ಹೋಗ್ಲಿ.
ಹೇಳ್ತೀವಿ.
Okay, thank you.
Thank you sir.
ಇದು ಇಷ್ಟನ್ನ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಬಂದು ಹುಣಸೂರಲ್ಲಿ ಹೊಸ ಒಂದು ಸ್ಟಾರ್ಟ್ಅಪ್, ಹೊಸ ಒಂದು ಯೋಜನೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಹುಣಸೂರಲ್ಲಿ ಈಗ ಒಂದು ಕಾಂಪಿಟೇಷನ್ ಇರ್ಲಿಲ್ಲ ಇದ್ರಲ್ಲಿ. ಈಗ ಹೋಟೆಲ್ ಶ್ರೀಕೃಷ್ಣ ಗ್ರ್ಯಾಂಡ್ ನಮ್ಮ ಬಸ್ ಸ್ಟ್ಯಾಂಡ್ ರೋಡ್ ಎಲ್ಲ ಇದೆ, ಬಸ್ ಸ್ಟ್ಯಾಂಡ್ ಹತ್ರನೇ ಬರುತ್ತೆ. ನೀವು ನೋಡ್ತಾ ಇರ್ಬೋದು ವಿಶಾಲ್ ಮಾರ್ಟ್ ಆಪೋಸಿಟ್. ಇದು ವಿಶಾಲ್ ಮಾರ್ಟ್ ಅದರ ಆಪೋಸಿಟ್ ಅಲ್ಲೇನೆ ನಿಮಗೆ ಶ್ರೀಕೃಷ್ಣ ಗ್ರ್ಯಾಂಡ್. ಇಲ್ಲಿ ಇದು ಹಾಕಿರೋದ್ರಿಂದ ಬೋರ್ಡ್ ಒಂದು ಕಾಣಿಸ್ತಾ ಇಲ್ಲ. ಇವರು ಮತ್ತೆ ಮತ್ತೆ ಬರ್ತಾರೆ.
ಅಲ್ಲ, ಏನೇನೋ ಮಾಡ್ತಾ ಇದೀಯಲ್ಲ, ಯಾಕೆ ಏನೇನೋ ಮಾಡ್ತಾ ಇದೀಯ?
ಈಗ ತಾನೇ ತಿನ್ಕೊಂಡು ಹೋದ್ರಲ್ಲ, ಅಲ್ಲ ಈಗ ತಾನೇ ತಿನ್ಕೊಂಡು ಹೋದ್ರಲ್ಲ, ಮತ್ತೆ ಬಂದಿದ್ದೀರಾ
ಏನೋ ಟೇಸ್ಟ್ ಆಗೈತಲ್ಲ ಅಂದ್ಬಿಟ್ಟು ಪುನಃ ಹೋಗೋದ ಹೋಗೋದ ಅನ್ನಿಸ್ತು.
ಕೇಸರಿ ಬಾತಿಗೆ?
ಕೇಸರಿ ಬಾತ್ ಎಲ್ಲ ಬೆಲ್ಲದ್ದು ಕೇಸರಿ ಬಾತು.
ಬೆಲ್ಲದ ಕೇಸರಿ ಬಾತು ಅದು ಡಿಫ್ರೆಂಟ್ ಆಗಿ ಮಾಡ್ಬಿಟ್ಟವ್ರೆ ಅಂತ ಫುಲ್ ಖುಷಿ ಆಗ್ಬಿಟ್ಟಿದೀರಾ.
ಏನ್ ಮಾಡೋದು ತಿನ್ನವ?
ಓಕೆ, ಇಲ್ಲಿ
ಏನ್ ಅವಾಗಿಂದ ವಿಡಿಯೋ ಮಾಡಿ ಹಾಕ್ತಾ ಇದೀಯ?
ತಿಂಡಿ ಮಾಡ್ತಾ ಇದ್ದ ಅಷ್ಟರಲ್ಲಿ ನವೀನಣ್ಣ ಶ್ರೀಕೃಷ್ಣ ಗ್ರ್ಯಾಂಡ್ ಅದು ಹೆಸರು ಇದನ್ನೆಲ್ಲ ನಾನು ಆಮೇಲೆ ತೋರಿಸ್ತೀನಿ.
ಏನು
ಓಕೆ, ಎಲ್ರು ಒಂದ್ಸಲ ವಿಸಿಟ್ ಕೊಟ್ಟು ನೋಡಿ, ಅವಾಗ್ಲೇನೆ ಎಲ್ಲರಿಗೂ ಗೊತ್ತಾಗೋದು ಏನು ಎಂತದ್ದು ಅನ್ನೋದು. ಓಕೆ, ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋಲಿ ಮುಗಿಸ್ತಾ ಇದೀನಿ. ಸಲಾಮ್, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.